ಯಾಕೆ ಏನು ತನಿಖಾ ಮಾಡ್ತಾರೆ, ಅದು ಕೋಆಪರೇಟ್ ಮಾಡಬೇಕಲ್ಲ. ಏನಿರಲಿ, ನಿಮ್ಗೆ ಏನು ಸಮಸ್ಯೆ ಇದೆ, ನೀವು ಪೊಲೀಸ್ ಏನು ತನಿಖೆ ಮಾಡಿ ಕೋಆಪರೇಟ್ ಮಾಡ್ತೇವೆ. ನಿಮ್ಮ ಹತ್ರ ಸಾಕ್ಷಿ ಇದೆ ತೋಡಿ. ಹಾಂ, ಎಷ್ಟು ಕೇಸ್ ನಿಮಗೆ? ಒಂದೇ. ಯಾವಾಗ?
ನಾನು ಇಟ್ಟಿದ್ದೆ.
15. ಏನು ಕೆಲಸ ಮಾಡ್ತೀವಿ?
13 ಆಗಿದೆ.
ಏನು ಕೆಲಸ ಮಾಡ್ತೀವಿ?
ಇಲ್ಲ.
ಪೊಲೀಸ್ ಕ್ಲಿಯರೆನ್ಸ್ ಹೇಗಿದೆ?
ಸರ್ ದಿನೇಶ್.
ಹಾಂ ಹಾಂ, ಯಾಕೆ ಮಾಡಿದ್ದೀರಾ? ನಿಮ್ಮ ಮನೆ ಹತ್ರ ಏನು ಸಮಸ್ಯೆ ಪೊಲೀಸ್ ಹತ್ರ ಬರ್ರಿ, ಇನ್ಸ್ಪೆಕ್ಟರ್ ಯಾಕೆ ಜಗಳ ಮಾಡ್ತೀವಿ?
ಆನಂದ್. ಎರಡಿದೆ ಸರ್. ಕುಲ ಎರಡು ಕುಲ ಸರ್.
ಯಾವಾಗ?
22 ಅಲ್ಲಿ ಕ್ಲೋಸ್ ಆಗಿದೆ.
ಏನು ಮಾಡ್ತಿದ್ದೀವಿ? ರಿಪೋರ್ಟರ್ ಆಗಿ ನೀವು ಯಾಕೆ ರಿಪೋರ್ಟರ್ ಆಗಿ ಕೆಲಸ ಮಾಡ್ತೀನಿ? ನೀವು ಈ ಥರ ರೌಡಿ ಗಿಡಿ ಸಿಗ್ತೀವಿ. ಸರಿಯಾಗಿ ಬಿಹೇವ್. ಏನು ಸಮಸ್ಯೆ ಇದೆ ಪೊಲೀಸ್ ಹತ್ರ ಬನ್ನಿ.
21 ಅಲ್ಲಿ ಸರ್.
ಆರು ಸಲ ಹೊಡಿಲಿಕ್ಕೆ ಬಂದಿದ್ದಾರೆ. ಎಷ್ಟು?
ಬೇರೆ ಬೇರೆ.
ಆರು ಕೇಸ್ ಇದೆಯಾ?
Yes sir.
ಆರು ಕೇಸ್ ಇದೆ. ಆರು ಕೇಸ್ ಯಾವುದು ಇಲ್ಲ.
HBT HBT ಎಲ್ಲ.
ಈಗಿಲ್ಲಪ್ಪ, ಕೇಸ್ ಆಗಿದೆಯಲ್ಲ.
ಇಲ್ಲ, HBT ಎಲ್ಲ ಮಾಡಿದ್ದಾರೆ.
HBT
ಆರಾಮಾಗಿ ನೀವು ಏನು ಕೆಲಸ ಏನು ಮಾಡ್ತೀರಿ?
5 HBT sir, 1 306.
ವ್ಯಾಪಾರ ಮಾಡಿ ಆರಾಮಾಗಿ. ಯಾಕೆ ಈ ಥರ? ಸರಿಯಾಗಿ ಇರಬೇಕು.
HBT offender sir, criminal 307 attack ಆಗಿದೆ ಸರ್.
ಇವನ್ ಮೇಲೆ ಆಗುತ್ತೆ.
ನೀವು ನೋಡಿ ತರಿಸ್ಕೊಂಡು ಮತ್ತೆ.
ಯಾಕೆ ಏನು ತನಿಖಾ ಮಾಡ್ತಾರೆ, ಅದು ಕೋಆಪರೇಟ್ ಮಾಡಬೇಕಲ್ಲ. ಏನಿರಲಿ, ನಿಮ್ಗೆ ಏನು ಸಮಸ್ಯೆ ಇದೆ, ನೀವು ಪೊಲೀಸ್ ಏನು ತನಿಖೆ ಮಾಡಿ ಕೋಆಪರೇಟ್ ಮಾಡ್ತೇವೆ. ನಿಮ್ಮ ಹತ್ರ ಸಾಕ್ಷಿ ಇದೆ ತೋಡಿ. ಹಾಂ, ಎಷ್ಟು ಕೇಸ್ ನಿಮಗೆ? ಒಂದೇ. ಯಾವಾಗ?
13
15. ಏನು ಕೆಲಸ ಮಾಡ್ತೀವಿ?
13 ಆಗಿದೆ.
ಏನು ಕೆಲಸ ಮಾಡ್ತೀವಿ? ಪೊಲೀಸ್ ಕ್ಲಿಯರೆನ್ಸ್ ಹೇಗಿದೆ?
ಸರ್ ದಿನೇಶ್.
ಹಾಂ ಹಾಂ, ಯಾಕೆ ಮಾಡಿದ್ದೀರಾ? ನಿಮ್ಮ ಮನೆ ಹತ್ರ ಏನು ಸಮಸ್ಯೆ ಪೊಲೀಸ್ ಹತ್ರ ಬರ್ರಿ, ಇನ್ಸ್ಪೆಕ್ಟರ್ ಯಾಕೆ ಜಗಳ ಮಾಡ್ತೀವಿ?
ಆನಂದ್. ಎರಡಿದೆ ಸರ್. ಕುಲ ಎರಡು ಕುಲ ಸರ್.
ಯಾವಾಗ?
22 ಅಲ್ಲಿ ಕ್ಲೋಸ್ ಆಗಿದೆ.
ಏನು ಮಾಡ್ತಿದ್ದೀವಿ? ರಿಪೋರ್ಟರ್ ಆಗಿ ನೀವು ಯಾಕೆ ರಿಪೋರ್ಟರ್ ಆಗಿ ಕೆಲಸ ಮಾಡ್ತೀನಿ? ನೀವು ಈ ಥರ ರೌಡಿ ಗಿಡಿ ಸಿಗ್ತೀವಿ. ಸರಿಯಾಗಿ ಬಿಹೇವ್. ಏನು ಸಮಸ್ಯೆ ಇದೆ ಪೊಲೀಸ್ ಹತ್ರ ಬನ್ನಿ.
ಜೈ ಚಿಟ್ಟು ಚಿಟ್ಟು ಅಲಿಯಾಸ್ ಜೋಶೋ ದೀಪಕ್. ಒಂದೇ ಕೇಸ್ 392 ಕೇಸ್ ಕ್ಲೋಸ್ ಆಗಿದೆ ಸರ್. ಮೂರು ಕೇಸು ಸರ್. ಲಾಸ್ಟ್ ಕೇಸ್ ಬಂದ್ಬಿಟ್ಟು 73/2014. ಬಟ್ ಯಾವುದೇ ಕೇಸು ಪಿಟಿಲಿಲ್ಲ ಸರ್. ಕ್ಲೋಸ್ ಆಗಿದೆ.
ಯಾಕೆ ರಾಬರಿ ಯಾಕೆ ಮಾಡ್ತಿದ್ದೀವಿ? ಹಾಂ, ಆಯ್ತು, ಈಗ ಏನು ಮಾಡ್ತೀವಿ? ಈಗ ಆರಾಮಾಗಿ ಇರ್ಬೇಕು.
2016.
Chittu alias Joshua Deepak. ಒಂದೇ case 392 case closing sir. ಮೂರು ಕೇಸ್ ಸರ್. ಲಾಸ್ಟ್ ಕೇಸ್ ಬಂದ್ಬಿಟ್ಟು 73/2014, ಬಟ್ ಯಾವುದೇ ಕೇಸು ಪಿಟಿಲಿಲ್ಲ ಸರ್.
ಯಾಕೆ ರಾಬರಿ ಯಾಕೆ ಮಾಡ್ತಿದ್ರು? ಹಾಂ, ತಪ್ಪಾಯ್ತು. ಈಗ ಏನು ಮಾಡ್ತಾ ಇದ್ದೀವಿ? ಈಗ ಆರಾಮಾಗಿ ಇರ್ಬೇಕು.
2016.
G Kote police station, Krishnapura case sir. ಇವ್ರು ಸರ್ POCSO case 2014 case. Case close ಆಗಿದೆ. ಎಂಟು ಜನ
ಅದು ಏನು ಕ್ರಮ ತಗೊಳ್ಳಿ?
ಬರೋದು ಖಂಡಿತ ಬರಬೇಕು. Because ಈಗ ಬೇರೆ ಬೇರೆ ರೀಜನಿಂದ ಕೆಲವು ಬರಲ್ಲ, ಕೆಲವು.
They are skipping most of the time.
ಹಾಂ, they are escaping, they escaping, that's why ನಾ ಯಾರು ಬರ್ತಾ ಅದಕ್ಕೆ ಖಂಡಿತ ನಾವು ಆ್ಯಕ್ಷನ್ ತಗೊಳ್ಬೇಕು.
What action you will take?
ಯಾರು ಬಂದಿದ್ದಾರೆ, that means ಅವರು ನಾವೊಂದು ಕೇಳ್ತಾರೆ, ಕಾನೂನುಬದ್ಧವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಬಂದಿಲ್ಲ ಅವ್ರಿಗೆ ನೆಕ್ಸ್ಟ್ ಸ್ಟೇಷನ್ಗೆ ಕರಿತೀವಿ, ಅವ್ರು ಬರಲೇಬೇಕು. ಅವ್ರಿಗೆ ನಾವು ಯಾರು ಇಷ್ಟದಿಂದ ಬರ್ತಾ ಇಲ್ಲ, ನಾವು ನಮ್ಮದು ಸಿಬ್ಬಂದಿ ಕಳಿಸಿ, ಆಫೀಸಿಗೆ ಕಳಿಸಿ, ಅವ್ರಿಗೆ ಎಲ್ಲಿ ಇರ್ತಾರೆ ನಾವು ಹಿಡ್ಕೊಂಡು ಬರ್ತೀವಿ. ಅವ್ರು ಬರಲೇಬೇಕು, ಕೋಆಪ್ರೇಟ್ ಮಾಡಬೇಕು. ಈ ಥರ ಯಾರು ಬಂದಿಲ್ಲ, ಈ ಥರ ಅವಕಾಶ ಸಿಗಲ್ಲ ಅವರಿಗೆ. ಬಂದಿಲ್ಲ, that means not cooperating, cooperate ಮಾಡ್ತಾ ಇಲ್ಲ ಮೀನ್ಸ್ ಅವ್ರದ್ದು ಬೇರೆ ಉದ್ದೇಶ ಇರ್ಬೋದು.
ಅದಕ್ಕೆ
ಸೊ ಅವ್ರು ಬರಲೇಬೇಕು, ನಾವು ಇಟ್ಕೊಂಡು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ. ರೌಡಿ ಶೀಟರ್ ಇದ್ದಾರೆ, ಸುಮಾರು ಮೋರ್ ದೆನ್ 600 ಇದ್ದಾರೆ.
ರೌಡಿ ಸಾರಿ
ಸೊ ಈಗ ನಾವೆಲ್ಲ ನಮ್ಮ ಜಿಲ್ಲೆಯಲ್ಲಿ ರೌಡಿ ಆ್ಯಕ್ಟಿವಿಟಿ ಎಲ್ಲಿ ಯಾರ್ಯಾರ ಹೆಸರು ಇದೆ ಅವರಿಗೆ ನಾವು ಕರೆದೀವಿ, ಅವ್ರಿಗೆ ವಿಚಾರಣೆ ಮಾಡ್ತಿದ್ದೀವಿ. ಅವ್ರದ್ದು ಏನು ಚಟುವಟಿಕೆ ಇದೆ ಈಗ, ಅವ್ರದ್ದು ಎಷ್ಟು ಕ್ರೈಮ್ ಆಗಿದೆ, ಈಗ ಏನು ಮಾಡ್ತಾ ಇದ್ದಾರೆ, ಸೊ ಅದು ನೋಡ್ಕೊಳ್ಳಿಕ್ಕೆ, ಅವ್ರಿಗೆ ನಿಗಾ ಇಟ್ಕೊಳ್ಳಿಕ್ಕೆ ನಾವೆಲ್ಲ ಕರೆದೀವಿ. ಈಗ ಗಣೇಶ ಹಬ್ಬ ಕೂಡ ಬರ್ತಾ ಇದೆ, ಅಲ್ಲಿ ಕೂಡ ಯಾವುದೇ ರೀತಿಯಿಂದ ಯಾವುದೇ ಸಮಸ್ಯೆ ಆಗಬಾರ್ದು. ಅದಕ್ಕೆ ಪ್ರಿವೆಂಟಿವ್ ಆ್ಯಕ್ಷನ್, ಅದು ಪ್ರಿವೆಂಟಿವ್ ಆ್ಯಕ್ಷನ್ ನಾವು ಇದು ಕೂಡ ತಗೊಳ್ತಾ ಇದ್ದೀವಿ. ಸೊ ಪರ್ಪಸ್ ಏನಿದೆ, ಫಸ್ಟ್ ನಿಗಾ ಇಟ್ಕೊಳ್ಳಿಕ್ಕೆ, ಯಾರು ಸರಿಯಾಗಿ ಇರ್ತಾರೆ, ಅದ್ರ ಮೇಲೆ ಯಾವುದು ಕೇಸ್ ಇಲ್ಲ, ಅವ್ರದ್ದು ಯಾರಿಗೆ ತೊಂದರೆ ಕೊಡ್ತಾ ಇಲ್ಲ, ಸೊ ಆ ಮೇಲೆ ಕೂಡ ಕ್ಲೋಸರಿಗೆ ಕೂಡ ನಾವು ಮಾಡ್ತೀವಿ. ಆ್ಯಂಡ್ ಅವ್ರಿಗೆ ವಾರ್ನಿಂಗ್ ಕೊಡಿ, ಎಚ್ಚರಿಕೆ ಕೊಡ್ತೀವಿ. ಪ್ಲಸ್ ನಮ್ಮದು ರೌಡಿ ಶೀಟಲ್ಲಿ ಏನು ಡೀಟೇಲ್ಸ್ ಇದೆ ಅಪ್ಡೇಟ್ ಮಾಡಿ ಕೂಡ ನಮಗೆ ಅವಕಾಶ ಸಿಗುತ್ತೆ. That is routine policing procedure for monitoring ಮಾಡಲಿಕ್ಕೆ ಮಾಡ್ತೀವಿ.
ಸರ್, ಈಗ ಬ್ರೇಕ್ ವೈಸು ಸ್ಟೇಷನಲ್ಲಿ ಯಾವ ಯಾವ station highest and lowest?
Highest main ನಮ್ಮದು KGF ತಾಲೂಕಲ್ಲಿ ಆಂಡರ್ಸನ್ ಪೇಟೆ ಸ್ಟೇಷನಲ್ಲಿ ಮ್ಯಾಕ್ಸಿಮಮ್ ರೌಡೀಸ್ ಇದ್ದಾರೆ, ಆಂಡರ್ಸನ್ ಪೇಟೆಯಲ್ಲಿ, ರಾಬರ್ಟ್ಸನ್ ಪೇಟೆಯಲ್ಲಿ. ಸೊ ಆದ ನಂತರ ಬಾಕಿಯಲ್ಲಿ ಓಕೆ, ಬಂಗಾರಪೇಟೆ ಕೂಡ ಇದೆ. ಬಾಕಿ ಸ್ವಲ್ಪ ಸಣ್ಣ ಸ್ಟೇಷನಲ್ಲಿ ಜಾಸ್ತಿ ಇಲ್ಲ. ಮೇನ್ ನಮ್ಮದು ಫೋಕಸ್ ಆಂಡರ್ಸನ್ ಪೇಟ್, ರಾಬರ್ಟ್ಸನ್ ಪೇಟ್, ಉರ್ಗಮ್, ಬಂಗಾರಪೇಟ್, ಅಲ್ಲಿ ಜಾಸ್ತಿ ರೌಡಿ ಚಟುವಟಿಕೆ ಇದೆ. ಸೊ ಅಲ್ಲಿ ರೌಡಿ ಶೀಟ್ ರೇಷನಲೈಸ್ ಮೀನ್ಸ್ ಯಾರು ಈಗ ಯಾರು ಆ್ಯಕ್ಟಿವ್ ಇಲ್ಲ, ಈಗ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಆ್ಯಸ್ ಪರ್ ಲಾ, ಕಾನೂನು ಕಾರ್ಯ ಮಾಡ್ತಾ ಇದ್ದಾರೆ, ಕ್ಲೋಸ್ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಕರಿತೀವಿ, ಅವ್ರದ್ದು ಏನು ಬಿಹೇವಿಯರ್ ಇದೆ, ಏನು ಚಟುವಟಿಕೆ ನೋಡಲಿಕ್ಕೆ. ಸೊ ಈ ಮುಖ್ಯವಾಗಿ ಇದು ಹಬ್ಬ ಸಲುವಾಗಿ ನಾವು ವಾಚ್ ಮಾಡಲಿಕ್ಕೆ, ನಿಗಾ ಇಟ್ಕೊಳ್ಳಿಕ್ಕೆ ನಾವೆಲ್ಲರೂ ಕರಿತೀವಿ.